ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಹೋಟೆಲ್ ಸ್ಟೈಲ್ ಒಳಗೆ ಉಬ್ಬಿರುವಂಥ ಪುರಿಯನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ, ಪರ್ಫೆಕ್ಟಾಗಿ, ಸುಲಭವಾಗಿ ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಮಾಡೋದು ಹೆಂಗೆ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಅದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳಕತ್ತೀನಿ. ಈಗ ಅದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೊಳತ್ತೀನಿ. ಎರಡನ್ನೂ ಈಕ್ವಲ್ ಆಗಿರೋ ತೊಗೋಬೇಕು, ಅಂದ್ರೆ ರುಚಿಯಾಗೂ ಇರ್ತಾವೆ, ಪರ್ಫೆಕ್ಟಾಗಿ ಬರ್ತಾವೆ. ಈಗ ಅದಕ್ಕೆ ಎರಡು ಸ್ಪೂನಷ್ಟು ಚಿರೋಟಿ ರವೆಯನ್ನು ಹಾಕೊಳತ್ತೀನಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳತ್ತೀನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರ್ತಾವೆ, ಅದಕ್ಕೋಸ್ಕರ. ಈಗ ಅವನ್ನ ಡ್ರೈ ಆಗಿನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಎಣ್ಣೆನ ಹಾಕ್ಕೊಂಡು ಕೈಲೇನೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದನ್ನು ನೀಟಾಗಿ ಕೈಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಈ ರೀತಿ ಅದನ್ನು ಸರಿಯಾಗಿ ನಾದ್ಕೋತ ಕಲಿಸ್ಕೊಳ್ರಿ. ಈಗಿದು ಕಲಿಸ್ಕೊಂಡಾದ್ಮೇಲೆ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಎಣ್ಣೆನ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಎತ್ತಿಡೋಣಂತ. ಇದು ಹತ್ತರಿಂದ ಹದಿನೈದು ನಿಮಿಷ ನೆನಿಬೇಕು. ನೆಂದ್ರೆ ಪೂರಿ ಚೆನ್ನಾಗಿ ಬರ್ತಾವೆ, ಅದಕ್ಕೋಸ್ಕರ. ಈಗ ಹಿಟ್ಟು ಸರಿಯಾಗಿ ನೆಂದೈತಿ. ಈಗ ನೆಂದಾದ್ಮೇಲೆ ಅವನ್ನ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡಿಲ್ಲ, ನಾನಿಲ್ಲಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಣ್ಣ ತೊಗೊಂಡೇನಿ. ಈ ರೀತಿ ಮಾಡಿಕೊಂಡು ತೆಗೆದು ಎತ್ತಿಟ್ಕೊಳ್ಳೋಣ. ಎಲ್ಲವನ್ನು ಕೂಡ ಈ ರೀತಿ ಮಾಡಿ ಎತ್ತಿಟ್ಕೊಂಡೇನಿ. ಈಗ ಪೂರಿನ ಉದ್ಕೊಳ್ಳೋಣಂತ. ನಾನಿಲ್ಲಿ ಹಿಟ್ಟನ್ನು ಹಚ್ಕೊಂಡು ಪೂರಿನ ಉದ್ಕೊಳತ್ತೀನಿ. ನೀವು ಹಿಟ್ಟು ಬೇಡ ಅನ್ನೋರು ಎಣ್ಣೆನ ಕೂಡ ಹಚ್ಕೊಂಡು ಉದ್ಕೋಬೋದು. ಈ ರೀತಿ ನೋಡ್ರಿ, ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೋಬೋದು. ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೊಳ್ರಿ. ಈಗ ನಾ ಇಲ್ಲಿ ಎಣ್ಣೆನ ಬಿಸಿಗೆ ಇಟ್ಕೊಂಡೇನಿ. ಎಣ್ಣೆ ಬಿಸಿ ಆದಮೇಲೆ ಈಗ ಪೂರಿಯನ್ನು ಹಾಕ್ಕೊಳತ್ತೀನಿ. ಪೂರಿಯನ್ನು ಹಾಕ್ಕೊಂಡು ಮೇಲೆ ಸ್ವಲ್ಪ ಒತ್ತಿದ್ರೆ ಸಾಕು, ಅವು ಫ್ರೈ ಆಗ್ತಾವು. ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ರಿ. ಹೈ ಫ್ಲೇಮ್ ಇದ್ದರೆ ಚ ಫುಲ್ಲೆಲ್ಲ ಇದಾಗ್ಬಿಡ್ತಾವು, ಎಣ್ಣೆ ಎಲ್ಲ ಭಾಳ ಹೊಗೆ ಬರ್ತೈತಿ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಒಳಗೆ ಆರಾಮಾಗಿ ಇವನ್ನ ಫ್ರೈ ಮಾಡ್ಕೊಳ್ರಿ. ಈಗ ಈ ರೀತಿ ಫ್ರೈ ಆದಮೇಲೆ ಈಗ ತೆಗೆದಿಟ್ಟಿಟ್ಕೊಳತ್ತೀನಿ. ನೋಡ್ರಿ, ಕಲರು ಎಷ್ಟೇ ಚೆನ್ನಾಗಿ ಬಂದಾವು, ಅಷ್ಟೇ ಪರ್ಫೆಕ್ಟಾಗಿ ಉಬ್ಬಿರ್ತಾವು. ಈಗ ಇದೇ ರೀತಿನ ನಾನು ಇನ್ನೂ ಒಂದು ಕೂಡ ಮಾಡ್ಕೊಳತ್ತೀನಿ. ನೀವು ಎಲ್ಲವನ್ನು ಇದೇ ರೀತಿ ಫ ಮಾಡ್ಕೋಬೋದು. ಇದು ಕೂಡ ಕಲರ್ ಚೆನ್ನಾಗಿ ಬಂದೈತಿ. ಎಲ್ರಿಗೂ ಇಷ್ಟ ಆಕವ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ನಾನು ಎಲ್ಲವನ್ನು ಮಾಡಿ ಎತ್ತಿಟ್ಕೊಳತ್ತೀನಿ. ತುಂಬ ಚೆನ್ನಾಗಿರ್ತಾವು, ಅಷ್ಟೇ ರುಚಿಯಾಗಿ ಕೂಡ ಇರ್ತಾವು. ಪರ್ಫೆಕ್ಟಾಗಿ ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಆರಾಮಾಗಿ ಮಾಡ್ಕೋಬೋದು. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.